ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇವತ್ತೊಂದು ವಿಶೇಷವಾಗಿ ಈ ಮುಂದಿನ ಬುಧವಾರ ಒಂದು ಅಮಾವಾಸ್ಯೆ ಅಂತ ಬರ್ತಾ ಇದೆ, ಅದ್ರ ಬಗ್ಗೆ ಮತ್ತು ವಿಶೇಷವಾಗಿ ಪೂಜಾ ವಿಧಾನಗಳ ಬಗ್ಗೆ ಏನಾದರೂ ವಿಶೇಷ ಸುದ್ದಿ.
ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ಈಗ ನಾವು ಲಾಸ್ಟ್ ಹೋದ ತಿಂಗಳಲ್ಲೂ ಒಂದು ಅಘೋರಿಗಳ ಮಹಾಮಂಡಲ ಅನ್ನೋ ಒಂದು ವಿಶೇಷ ಕಾರ್ಯಕ್ರಮ ಕಣ್ಣೂರು ಭಾಗದಲ್ಲಿ, ಕೇರಳ ಕಣ್ಣೂರು ಬಸ್ ಸ್ಟಾಪಲ್ಲೇ ಕೇರಳ ಭಾಗದಲ್ಲಿ ಮಾಡಿದ್ವಿ, ನಾವು ಹಮ್ಮಿಕೊಂಡಿದ್ವಿ ಕರ್ನಾಟಕ ರಾಜ್ಯ ನಮ್ಮ ಧಾರ್ಮಿಕ ವಿಭಾಗದಿಂದ. ಇದು ಲಾಸ್ಟ್ ಟೈಮ್ ಹೆಚ್ಚು ಕಮ್ಮಿ ಒಂದು ಒಂದೂವರೆಯಿಂದ ಎರಡು ಸಾವಿರ ಜನ ಇದನ್ನ ಉಪಯೋಗ ಪಡ್ಕೊಂಡ್ರು ಉಚಿತವಾಗಿ. ಇದು ಎಲ್ಲೋ ಈ ಜ್ಯೋತಿಷ್ಯ ವಾಸ್ತು ಆ ಥರ ಇಲ್ಲ, ನಮ್ದು ಅಘೋರಿ ದೀಕ್ಷೆಗಳಲ್ಲಿ ವಿಶೇಷವಾಗಿ ಒಂದು ಅದಕ್ಕೆ ಆದಂಥ ಒಂದು ಸ್ಥಾನಮಾನ ಇದೆ. ಆಮೇಲೆ ವಿಶೇಷವಾಗಿ ಪೂಜೆ ಆಗದೆ ಮಧ್ಯರಾತ್ರಿ ಹನ್ನೆರಡರಿಂದ ಬೆಳಗಿನ ಜಾವ ಮೂರು ಗಂಟೆ ಒಳಗಡೆಗೆ ಕಂಪ್ಲೀಟ್ ಆಗಿರ್ತದೆ. ಇದಕ್ಕೆ ಮೇಯ್ನು ಆಹ್ವಾನ ಕರ್ಕೊಳ್ಳೋದೇ ಕಾಲಭೈರವನ್ನ ವಿಶೇಷವಾಗಿ. ಆ, ಇದ್ರದ್ದು ನಾಡಿನ ಸಮಸ್ತ ಜನತೆನೂ ವಿಶೇಷವಾಗಿ ಇದನ್ನ ಉಪಯೋಗ ಪಡ್ಕೋಬೇಕು. ಮತ್ತೆ ಉಚಿತವಾದ ಅಮ್ಮನವರ ಒಂದು ಆದೇಶ ಮತ್ತೆ ಮಾರ್ಗದರ್ಶನ ಇದನ್ನೆಲ್ಲ ತಗೊಂಡಾಗ ಯಶಸ್ಸು ಅಭಿವೃದ್ಧಿ ಎಲ್ಲ ಸಿಗುತ್ತೆ ಅನ್ನೋದು ನಮ್ಮ ಒಂದು ವಾಡಿಕೆ.
ಮತ್ತು ಈ ಅಮಾವಾಸ್ಯೆಗೆ ಯಾವ ಕಡೆ ಎಲ್ಲಿ ಪೂಜೆ ಏನಾದರೂ?
ಅದೇ ಭಾಗದಲ್ಲಿ, ಯಾಕಂದ್ರೆ ನಾವು ಈಗ ಒಂದು ಮಂಡಲ ಮಾಡಿದಾಗ ಒಂದೇ ಜಾಗದಲ್ಲಿ ಮೂರು ಮಂಡಲ ಮಾಡ್ಬೇಕಾಗತ್ತೆ. ಅಂದ್ರೆ ಒಂದು ಹೋಮಕುಂಡ ಅಂತ ನಮ್ಮ ಅಘೋರಿಗಳದೇನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡಿದೆ, ಅದ್ ಬಿಟ್ರೆ ಕೇರಳ ಭಾಗದಲ್ಲಿ ಒಂದಿದೆ, ತಮಿಳುನಾಡಲ್ಲಿ ನಾಲ್ಕಿದೆ, ಆಂಧ್ರಲ್ಲಿ ಒಂದಿದೆ, ಇಷ್ಟು ಬಿಟ್ರೆ ಇನ್ನೆಲ್ಲೂ ಇಲ್ಲ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಬಂದು ಚಂದ್ರಗುತ್ತಿ ಸಾಗರ ಹತ್ರ ಅಲ್ಲಿ ಒಂದು ಹೆಲಿಪ್ಯಾಡು ಪ್ಲಸ್ ಅಘೋರಿ ಆಶ್ರಮ ಅಂತ ಮಾಡಿದ್ದಾರೆ ಅಲ್ಲಿ. ಆಮೇಲೆ ವರ್ಷಕ್ಕೊಂದ್ಸಲಿ ಅಂತಾರಾಷ್ಟ್ರೀಯ ಮಟ್ಟದ ಅಘೋರಿಗಳು, ಅಂದ್ರೆ ಇದ್ರಲ್ಲೂ ಎ ಬಿ ಸಿ ಅಂತ ಇದೆ, ಇರೋ ಎ ಕ್ಯಾಟಗಿರಿ ಇರೋ ಅಂತ ಅಘೋರಿಗಳೆಲ್ಲ ಬಂದು ಮಂಗಳೂರು ಭಾಗದಲ್ಲಿ ಕಾಲಭೈರವನ ದಿವ್ಯಕ್ಷೇತ್ರದಲ್ಲಿ ಅಲ್ಲಿ ಪಬ್ಲಿಕ್ ಅಲೋಡ್ ಇರಲ್ಲ, ಆ ಜಾಗದಲ್ಲಿ ನಡೀತದೆ ಕಾರ್ಯಕ್ರಮ. ಆಮೇಲೆ ಎಲ್ಲ ಮಠ ಮಾನ್ಯಗಳು, ಆಶ್ರಮಗಳು, ದೇವಸ್ಥಾನಗಳು ಎಲ್ಲೆಲ್ಲಿದೆ ಅನ್ನೋದನ್ನೆಲ್ಲ ನಾಡಿನ ಜನತೆಗೆ ತಿಳಿಸೋಂಥ ಒಂದು ಕಾರ್ಯಕ್ರಮ ಮಾಡ್ಕೊಂಬರ್ತಾ ಇದ್ದೀನಿ. ಅದು ಇದು ಒಂದು ದೇವ್ರ ಸೇವೆ ಅನ್ನೋ ಒಂದು ನನ್ನ ಭಾವನೆ. ಇಲ್ಲಿ ಇಲ್ಲಿ ಗಂಟನೂ ನಾವು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ದಲೇನೆ ಭಗವಂತ ನಮ್ಗೇನು ಮಾರ್ಗದರ್ಶನ ಕೊಡ್ತಾನೆ, ಆಮೇಲೆ ಅಮ್ಮೋರು ನಮ್ಗೇನು ಶಕ್ತಿ ತುಂಬಿದ್ದಾರೆ, ಅದನ್ನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದ್ದೀನಿ. ಇನ್ನು ಮುಂದಕ್ಕೂ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಮೇಡಮ್, ಇವತ್ತು ವಿಶೇಷವಾಗಿ ನಿಮ್ಮ ಅಧ್ಯಕ್ಷರು ಕೆಲವೊಂದು ಧಾರ್ಮಿಕ ವಿಚಾರವಾಗಿ, ಕೆಲವು ಪೂಜಾ ವಿಧಾನವಾಗಿ ಎಲ್ಲ ವಿಚಾರ ಕೂಲಂಕುಷವಾಗಿ ತಿಳಿಸಿದ್ದಾರೆ.
ಹೌದು,
ನಿಮಗೆ ಗೊತ್ತಿರೋ ರೀತಿ ಯಾವ ರೀತಿ?
ಇದು ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗಸೂಚಿ ಅನ್ನುವಾಗ ಸರ್ ಅವರು ಏನು ಒಂದು ಅಘೋರಿ ಮಂಡಲ ಕಾರ್ಯವನ್ನು ಅಂದ್ಕೊಂಡಿದ್ದೀವಿ. ಎಲ್ಲರೂ ಸಾರ್ವಜನಿಕವಾಗಿ ಅದಕ್ಕೆ ಭಾಗವಹಿಸ್ಬಿಟ್ಟು ಅದರಿಂದ ಆಗೋ ಉಪಯೋಗವನ್ನು ಅದನ್ನು ಅನು ಅವರು ಬಂದು ಯಾವುದೇ ಅಮೌಂಟ್ ಯಾವುದೇ ಇಲ್ಲ ಅಕ್ಷ ಇದಿಲ್ಲದೆ ಅದನ್ನು ಉಪಯೋಗ ತಗೋಬೋದು, ಆಯಿತಾ. ಇದು ಎರಡನೇ ಕಾರ್ಯಕ್ರಮ ಉಚಿತವಾಗಿ ಮಾಡ್ತಾ ಇರೋದು ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗಸೂಚ್ಯದಲ್ಲಿ. ಹಾಗಾಗಿ ನಮ್ಮ ಜನಸಾಮಾನ್ಯರಿಗೆ ಏನಂದರೆ ಯಾವುದು ಅಮೌಂಟ್ ಕೊಟ್ಟು ಬೇರೆ ಎಲ್ಲೋ ಹೋಗಿ ಅವರು ತೊಂದರೆ ಮಾಡ್ಕೊಳೋ ಬದಲಿಗೆ ಉಚಿತವಾಗಿ ಅವ್ರು ಬಂದು ಅವ್ರ ಪರಿಹಾರನೆಲ್ಲ ಮಾಡ್ಕೊಂಡು ಹೋಗ್ಬೋದು ಅಂತ ನಾವು ಈ ಮ ಕಾರ್ಯಕ್ರಮದ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಸರ್, ಕೆಲವೊಂದು ವಿಚಾರಗಳನ್ನ ಮೇಡಮ್ ಅವ್ರು ತಿಳಿಸಿದ್ರು, ಅದು ಯಾವ ರೀತಿ?
ಈಗ ಇನ್ನೊಂದು ಹೊಸದಾಗಿ ಒಂದು ಅಲೌನ್ಸ್ ಮಾಡ್ತಾ ಇರೋದಂದ್ರೆ ಶುಕ್ರವಾರ ವಿಶೇಷವಾಗಿ ಈಗ ನೆಕ್ಸ್ಟು ಬುಧವಾರ ಅಮಾವಾಸ್ಯೆ ಇರೋದ್ರಿಂದ ನಾವು ನಮ್ಮ ಅಮ್ಮನ ಹತ್ರ ಒಂದು ಕೆಲವೆಲ್ಲ ವಿಚಾರಗಳು ಮೊನ್ನೆ ಮಾತಾಡಿದ್ವಿ, ತಿರ್ಗಾ ನಿನ್ನೆ ರಾತ್ರಿ ನಾನು ಮಾತಾಡಿದೆ. ಅದಕ್ಕೆ ಕೆಲವು ಮುಖ ಪರಿಚಯ, ಹೆಸರು ಬಲದ ಮೇಲೆ ಆ ಸಂಘಟನೆಗೆ ಶಕ್ತಿ ತುಂಬ ಅಂತ ಕೆಲಸಗಳು ಮಾಡ್ಬೇಕು. ಈಗ ಪೋಸ್ಟಿಂಗ್ ಅಲೌನ್ಸ್ ಮಾಡ್ಬೋದು, ಬಟ್ ಅದು ಒಂದು ವಾರ ಒಂದು ತಿಂಗಳು ಅದಕ್ಕೆ ಉತ್ತೇಜನ ತುಂಬ ಅಂತ ವ್ಯಕ್ತಿಗಳು ಗಮನಕ್ಕೆ ಗುರುತಿಸಿ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಈಗ ರಾಜ್ಯದ ಮಹಿಳಾ ಅಧ್ಯಕ್ಷರಾಗಿ ವೀಣಾ ಅವ್ರನ್ನ ಘೋಷಣೆ ಆಗಿದೆ. ಮತ್ತು ರಾಜ್ಯದ ಮಹಿಳಾ ಇವ್ರ ಜ ಇವ್ರ ಜೊತೆಗೆ ಇವ್ರ ಕಾಂಬಿನೇಷನ್ ಇರ್ತಾರೆ. ಈ ಇದನ್ನು ಒಂದು ಇವತ್ತು ಅಲೌನ್ಸ್ ಮಾಡಿದ್ದೀವಿ.
ಮುಂದಿನ ದಿನದಲ್ಲಿ ಇವರಿಗೆ ಆ ಕಾರ್ಯರೂಪಕ್ಕೆ ರೂಪ ಮಾಡೋದು.
ಅದು ತೊಗೊಂತಾರೆ ಅವ್ರಿಗೆ ಆದೇಶ ಪತ್ರ ಮತ್ತು I D card ವಿತರಣಾ ಕಾರ್ಯಕ್ರಮದಲ್ಲಿ. ಅದೇ ನೆಕ್ಸ್ಟು ತಮ್ಮನ್ನು ಇದಕ್ಕೆ ಜೊತೆಗೆ ಈಗ ಮಾತಾಡಿ ಜೊತೆಗೆ ಸೇರ್ಕೊಳ್ಳೋ ಅಂತ ಒಂದು ಕೆಲಸ ಮಾಡ್ತಾಯಿದ್ದೀವಿ ಹೆಚ್ಚಿನ ರೀತಿ. ಈಗ ಹಾಗೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಅವರು ಇದ್ದಾರೆ, ಹಾಗೆ ಬೆಂಗಳೂರು ನಗರ ಅಧ್ಯಕ್ಷರು ಚಂದ್ರಶೇಖರ್ ಅವರು ಇದ್ದಾರೆ. ಇವರೆಲ್ಲ ಒಂದು ಸಹಯೋಗದೊಂದಿಗೆ ಇನ್ನೂ ಕೆಲವರೆಲ್ಲ ಬರಬೇಕಾಯಿತು. ಆದರೆ ವಿಶೇಷವಾಗಿ ಉಚಿತವಾದ ಮಹಾಮಂಡಲ ಅಘೋರಿ ಇದ್ರದ್ದು ಎರಡನೇ ಒಂದು ಉಚಿತವಾಗಿದೆ, ಇನ್ನೂ ಒಂದಿರುತ್ತೆ. ಇದನ್ನು ಎಲ್ಲ ನಾಡಿನ ಜನತೆ ಸದುಪಯೋಗ ಪಡಿಸ್ಕೋಬೇಕು ಅಂತ ನಮ್ಮ ಆಸೆ. ಇದೊಂದು ಕೊಡುಗೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಒಂದು ಕೊಡುಗೆ ಇದು. ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.